संकल्प बोल के हम तो निकल पड़े, हर द्वार खोल के गगन कहे विजयी भव, विजयी भव। गगन कहे विजयी भव।
Janadhwani ಬಾನುಲಿ ಕೇಂದ್ರದ ಎಲ್ಲ ಕೇಳುಗರಿಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಿದೆ. ಬ್ರಿಟಿಷರ ವಿರುದ್ಧ ನಮ್ಮ ಹಿರಿಯರು ಹೋರಾಟ ಮಾಡಿ ನಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ಒಂದು ಪಾವನ ಪರ್ವ ಅದು ಸ್ವಾತಂತ್ರ್ಯ ದಿನಾಚರಣೆ. ಆಗಸ್ಟ್ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಬಂತು. ಹದಿನೈದನೇ ತಾರೀಕು ಆಗಸ್ಟನ್ನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಣೆಯನ್ನ ಮಾಡ್ತೀವಿ. ಸ್ವಾತಂತ್ರ್ಯಕ್ಕೋಸ್ಕರ ನಮ್ಮ ಹಿರಿಯರು ಹೋರಾಟ ಮಾಡಿದ್ದು ಅದು ಬಹುಮುಖಿ ಹೋರಾಟವಾಗಿತ್ತು. ಅದು ಬೇರೆ ಬೇರೆ ಮುಖಗಳಲ್ಲಿ ಬ್ರಿಟಿಷರ ಮೇಲೆ ಒತ್ತಡವನ್ನು ತರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಕ್ರಾಂತಿಕಾರಿಗಳು ಅವ್ರು ಯೋಚನೆ ಮಾಡಿದ್ರು, ಬ್ರಿಟಿಷರು ಯಾವ ಭಾಷೆಯಲ್ಲಿ ಮಾತಾಡ್ತಾರೋ ಅದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು. ಅವರು ದಮನಕಾರಿ ಆಕ್ರಮಣ ಮಾಡಿದ್ರೆ ನಾವು ಕೂಡ ಅದೇ ರೀತಿ ಪ್ರಯತ್ನ ಮಾಡಬೇಕು ಅಂತ ಚಿಂತನೆ ಮಾಡ್ತಾ ಇದ್ದಂಥ ಕ್ರಾಂತಿಕಾರಿಗಳು. ಅದರಲ್ಲಿ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ವೀರ ಸಾವರ್ಕರ್, ಬಾಗಾ ಜತಿನ್ ಈ ರೀತಿಯ ಹಲವಾರು ಕ್ರಾಂತಿಕಾರಿಗಳು ಹೇಳ್ತಾರೆ. ಭೂಗತವಾಗಿ ಸುಮಾರು ನಾನೂರಕ್ಕೂ ಹೆಚ್ಚು ಸಂಘಟನೆಗಳು, ಕ್ರಾಂತಿಕಾರಿ ಸಂಘಟನೆಗಳು ಈ ರೀತಿ ಹೋರಾಟವನ್ನ ಮಾಡಿದ್ವು ನಮ್ಮ ದೇಶಕ್ಕೋಸ್ಕರ ಅಂತ ಹೇಳ್ತಾರೆ. ಅದೇ ರೀತಿ ಸೌಮ್ಯವಾದಿಗಳು ಯಾರು ನಾವು ಶಾಂತಿಯ ಮೂಲಕನೇ ನಾವು ಸ್ವಾತಂತ್ರ್ಯವನ್ನ ಪಡಿತೀವಿ ಅಂತಕ್ಕಂತಹ ಚಿಂತನೆಯನ್ನಿಟ್ಕೊಂಡು ಯಾರು ಕೆಲಸ ಮಾಡ್ತಿದ್ರು ಅವರ ಒಂದು ಪಡೆ. ಅದರಲ್ಲಿ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ತಿಲಕರು, ಲಾಲಾ ಲಜಪತ್ ರಾಯರು ಇವ್ರನ್ನೆಲ್ಲ ಸೇರಿಸ್ಕೊಂಡಂತೆ ಇದ್ದಂತಹ ಒಂದು ಸೌಮ್ಯವಾದಿಗಳ ಒಂದು ಸಂಘಟನೆ. ಇನ್ನು ಸಾಹಿತ್ಯದ ಮೂಲಕ, ಲೇಖನಗಳನ್ನ ಬರೆಯೋದ್ರ ಮೂಲಕ, ಹಾಡುಗಳನ್ನ ರಚನೆ ಮಾಡೋದ್ರ ಮೂಲಕ, ಪತ್ರಿಕೆಗಳನ್ನ ಹೊರಡಿಸೋದ್ರ ಮೂಲಕ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿದಂತಹ ಸಾಕಷ್ಟು ಜನ ವ್ಯಕ್ತಿಗಳು ಇಲ್ಲಿ ಇದ್ರು. ಹಾಗೆ ಸಾಮಾಜಿಕ ಪರಿವರ್ತನೆಯ ಮೂಲಕ ಇಲ್ಲಿ ಬದಲಾವಣೆಯನ್ನ ತರಬೇಕು ಅಂತಕ್ಕಂಥ ಯೋಚನೆ ಮಾಡಿದಂತಹ ದಯಾನಂದ ಸರಸ್ವತಿಗಳು, ಶ್ರದ್ಧಾನಂದರು, ನಾರಾಯಣ್ ಗುರುಗಳು, ಈ ರೀತಿಯ ಹಲವಾರು ಸಾಮಾಜಿಕ ಪರಿವರ್ತನೆಗೋಸ್ಕರ ಕೆಲಸ ಮಾಡಿದಂತಹ ಸಾಮಾಜಿಕ ಪರಿವರ್ತನಾ ಹರಿಕಾರರು ಇದ್ರು. ಹಾಗೆ ಸ್ವಾಭಿಮಾನ ನಿರ್ಮಾಣ ಹೋರಾಟಗಳು, ಅದು ಅಸಹಕಾರ ಚಳುವಳಿ ಇರ್ಬೋದು, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಅಂದ್ರೆ ಭಾರತ ಬಿಟ್ಟು ತೊಲಗಿ ಹೋರಾಟಗಳು, ಈ ತರದ್ದು ಒಂದು ಮುಖ ಆದ್ರೆ, ಇನ್ನೊಂದು ಮುಖ ಇದ್ದಿದ್ದು ಈ ದೇಶದ ಮಣ್ಣಲ್ಲದೆ ಈ ದೇಶದಿಂದ ಹೊರಗಡೆ ಇದ್ಕೊಂಡು ಅಲ್ಲಿ ಪ್ರಯತ್ನ ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯ ದಕ್ಕುವ ರೀತಿಯಲ್ಲಿ ಮಾಡಿದಂತಹ ಪ್ರಯತ್ನಗಳು. ಅದರಲ್ಲಿ ಕೃಷ್ಣವರ್ಮ ಅವರಿರ್ಬೋದು, ಭಿಕಾಜಿ ಕಾಮ ಇರ್ಬೋದು, ಇವರೆಲ್ಲರೂ ಕೂಡ ಮಾಡಿದಂತಹ ಪ್ರಯತ್ನಗಳು. ಹೀಗೆ ಹಲವಾರು ವ್ಯಕ್ತಿಗಳ ಸತತ ಪರಿಶ್ರಮದ ಕಾರಣಕ್ಕೋಸ್ಕರ, ಅವರ ಸಮಯ ಸಮರ್ಪಣೆಯ ಕಾರಣಕ್ಕೋಸ್ಕರ, ಅವರ ಪ್ರಾಣ ಸಮರ್ಪಣೆಯ ಕಾರಣಕ್ಕೋಸ್ಕರ ಇವತ್ತು ನಾವು ಸ್ವಾತಂತ್ರ್ಯವಾಗಿ ಬದುಕ್ತಾ ಇದ್ದೀವಿ. ಆ ಎಲ್ಲರನ್ನೂ ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಪಾವನ ಪರ್ವ ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ ಭಾರತ ಕಳೆದ ವರ್ಷ ಏನೆಲ್ಲ ಸಾಧನೆಯನ್ನ ಮಾಡಿತ್ತು ಅಂತಕ್ಕಂಥ ಒಂದು ಸಿಂಹಾವಲೋಕನ ಮಾಡ್ತಕ್ಕಂತಹ ಒಂದು ಸನ್ನಿವೇಶ ಕೂಡ ಹೌದು. ಆ ರೀತಿ ನಾವು ಕಳೆದ ವರ್ಷ ಭಾರತ ಏನೆಲ್ಲ ಸಾಧನೆಯನ್ನ ಮಾಡಿತ್ತು ಅಂತ ಯೋಚನೆ ಮಾಡಿದರೆ ಅದು ಸಾಕಷ್ಟು ವಿಷಯಗಳು ನಾವು ಹೆಮ್ಮೆ ಪಡುವ ರೀತಿಯಲ್ಲಿ ಇದೆ. ಶುಭಾಂಶು ಶುಕ್ಲಾ ಅಂತಕ್ಕಂತಹ ಗಗನಯಾತ್ರಿ, ಮೂವತ್ತೊಂಬತ್ತು ವರ್ಷದ ಈ ಗ್ರೂಪ್ ಕ್ಯಾಪ್ಟನ್, ಆತ ಆಕ್ಸಿಯಂ ಮಿಷನ್ ಫೋರ್ ಅಂತಕ್ಕಂತಹ ಒಂದು ಮಿಷನ್ನಲ್ಲಿ ಪಾಲ್ಗೊಂಡು ಅವರು ಗಗನಯಾತ್ರೆಯನ್ನ ಮಾಡಿದ್ದು. ರಾಕೇಶ್ ಶರ್ಮಾ ಅಂತಕ್ಕಂಥ ಭಾರತೀಯ ಮೊದಲಿಗರು, ಅದಾದ ನಂತರ ಎರಡನೇವರಾಗಿ ಇವರು ಅಲ್ಲಿ ಗಗನಯಾತ್ರೆ ಮಾಡಿದ್ದು ಮತ್ತು ಯಶಸ್ವಿಯಾಗಿ ಅವರು ತಮ್ಮ ಗಗನಯಾತ್ರೆಯನ್ನು ಮುಗಿಸ್ಕೊಂಡು ಬಂದಿದ್ದು, ಇದು ಭಾರತಕ್ಕೆ ಒಂದು ಹೆಮ್ಮೆಯ ವಿಷಯ. ಅದೇ ರೀತಿ ಭಾರತ ಇವತ್ತು ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರಗಳು ಅಂತ ಏನ್ ಹೇಳ್ತೀವಿ, ಅದರಲ್ಲಿ ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡಿದೆ. ಭಾರತ ಇಡೀ ಜಗತ್ತಿನಲ್ಲಿ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಅದು ಹೊರಹೊಮ್ಮಿದೆ. ಕಳೆದ ಹತ್ತು ವರ್ಷದ ಹಿಂದೆ ನಮ್ಮ ಜಿ ಡಿ ಪಿ ಏನಿತ್ತೋ ಅದರ ಮೂರು ಪಟ್ಟಷ್ಟು ಜಿ ಡಿ ಪಿ ಇವತ್ತು ನಾವು ಸಾಧನೆಯನ್ನ ಮಾಡ್ಲಿಕ್ಕಾಗಿದೆ. ಆತ್ಮನಿರ್ಭರ ಭಾರತ ಅಂತ ಏನ್ ಹೇಳ್ತಾ ಇದೀವಿ, ಅದು ನಿಜವಾಗ್ಲೂ ಕೂಡ ಕೈಗೂಡುವಂತಹ ಲಕ್ಷಣಗಳು ನಮಗೆ ಕಾಣಿಸ್ತಾ ಇದೆ. ಆ ರೀತಿ ಇದು ಕೂಡ ಭಾರತೀಯರೆಲ್ಲರೂ ಕೂಡ ಹೆಮ್ಮೆಯನ್ನ ಪಡಬೇಕಾದಂತಹ ಒಂದು ವಿಷಯ. ಹಾಗೆ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಮಾನವರ ಅವರು ಸೇರ್ತಕ್ಕಂಥದ್ದು ಮಾನವ ಸಂಗಮ ಅದು ನಡೆದಿದ್ದು ನಮಗೆಲ್ಲರಿಗೂ ನೆನಪಿದ್ದೇ ಇದೆ. ಪ್ರಯಾಗ ಕುಂಭಮೇಳದಲ್ಲಿ ಜನವರಿ ಹದಿಮೂರನೇ ತಾರೀಕಿನಿಂದ ಇಪ್ಪತ್ತಾರು ಫೆಬ್ರವರಿವರೆಗೂ ನಡೆದಂತಹ ಈ ಕುಂಭಮೇಳದಲ್ಲಿ ಅರವತ್ತಾರು ಕೋಟಿಗೂ ಹೆಚ್ಚು ಜನ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಅವರು ಸ್ನಾನವನ್ನ ಮಾಡಿದ್ರು ಅಂತ ಹೇಳುತ್ತೆ. ಅದರ ವ್ಯವಸ್ಥೆಯನ್ನ ಈ ದೇಶ ಮಾಡಿದ್ದು ಕೂಡ ಎಲ್ಲರಿಗೂ ಕೂಡ ಕುತೂಹಲ ಹುಟ್ಟಿಸ್ತಕ್ಕಂಥದ್ದು. ಸುಮಾರು ಆ ವ್ಯವಸ್ಥೆಯನ್ನ ನೋಡ್ಲಿಕ್ಕೆ ಆ ಹನ್ನೆರಡು ಕಿಲೋಮೀಟರ್ ಸ್ನಾನಘಟ್ಟವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಅಲ್ಲಿ ಉಳ್ಕೊಳ್ಳಿಕ್ಕೆ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಟೆಂಟ್ಗಳ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಸುಮಾರು ಹತ್ತು ಸಾವಿರ ಜನ ಕಾರ್ಮಿಕರು ಅವರು ಕೆಲಸ ಮಾಡಿರ್ತಕ್ಕಂಥದ್ದು, ನಲವತ್ತು ಸಾವಿರ ಪೊಲೀಸರು ಅವರು ಅಲ್ಲಿ ಕೆಲಸ ಮಾಡಿದ್ದು. ಇದೆಲ್ಲದರ ಕಾರಣಕ್ಕೋಸ್ಕರ ಒಂದ್ಯಾವುದೋ ಒಂದು ಸಣ್ಣ ಅಹಿತಕರ ಘಟನೆ ಬಿಟ್ರೆ ಇಡೀ ಜಗತ್ತು ಈ ರೀತಿಯ ಒಂದು ಪ್ರಯಾಗದ ಕುಂಭಮೇಳವನ್ನು ನೋಡಿ ಆಶ್ಚರ್ಯ ಮತ್ತು ಖುಷಿ ಪಡ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಇದು ಕೂಡ ನಾವು ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ. ಹಾಗೆ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲೂ ಕೂಡ ಭಾರತ ಹೇಗೆ ತನ್ನ ದಾಪುಗಾಲು ನೀಡ್ತಿದೆ, ಅದು ಕೂಡ ಭಾರತ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಜಗತ್ತಿನ ಅತಿ ಎತ್ತರದ railway bridge, Chenab railway bridge ಅನ್ನ ಉದ್ಘಾಟನೆ ಮಾಡಿದಂಥ ವರ್ಷ ಇದು. ಅದರ ಎತ್ತರ ಸುಮಾರು ಮುನ್ನೂರ ಐವತ್ತೊಂಬತ್ತು ಮೀಟರ್. ಈಗವರೆಗೂ ಕೂಡ ಐಫೆಲ್ ಟವರ್ ಅಂತಕ್ಕಂಥ ಏನು ಒಂದು ಕಟ್ಟಡ ಇದೆ, ಅದಕ್ಕಿಂತ ಎತ್ತರವಾಗಿರ್ತಕ್ಕಂಥ ಕಟ್ಟಡವಾಗಿ ಇದು ಹೊರಹೊಮ್ಮಿತು. ಹದಿಮೂರುವರೆ ಮೀಟರ್ ಅಷ್ಟು ಅಗಲ ಇರ್ತಕ್ಕಂಥ, ಸುಮಾರು ಒಂದು ಸಾವಿರದ ಮುನ್ನೂರ ಹದಿನೈದು ಮೀಟರ್ ಉದ್ದ ಇರ್ತಕ್ಕಂತಹ, ಜಗತ್ತಿನ ಅತ್ಯಂತ ಎತ್ತರದ ಜಾಗದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಈ ಒಂದು ಬ್ರಿಡ್ಜ್ ಇಡೀ ಜಗತ್ತಿಗೆ ಭಾರತದ ನಿಜವಾದ ಶಕ್ತಿ ಏನು ಅನ್ನೋದನ್ನ ತೋರಿಸಿಕೊಟ್ಟಿದೆ. ಸುಮಾರು ಇಪ್ಪತ್ತೆಂಟು ಸಾವಿರದ ಆರ್ನೂರು ಟನ್ಗಳ ಉಪಯೋಗ ಮಾಡಿ ಈ ಚೆನಾಬ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಹೀಗೆ ಇದು ಕೂಡ ಭಾರತಕ್ಕೊಂದು ಹೆಮ್ಮೆಯನ್ನ ಕೊಡ್ತಕ್ಕಂತಹ ವಿಷಯ. ಇಷ್ಟೆಲ್ಲ ಒಳ್ಳೆಯ ಸಂಗತಿಗಳು ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಕಪ್ಪು ಚುಕ್ಕೆ ಅನ್ನುವ ರೀತಿ ಘಟನೆ, ಒಂದು ಪೈಶಾಚಿಕ ಕೃತ್ಯ, ಅದು ಪೆಹಲ್ಗಾಮ್ನಲ್ಲಿ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದು ಘಟಿಸುತ್ತೆ. ಐದು ಜನ ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಬಂದು ಇಲ್ಲಿ ತಮ್ಮ ಪೈಶಾಚಿಕ ಕೃತ್ಯವನ್ನ ಅವರೆಸಗ್ತಾರೆ. ಯಾತ್ರಾರ್ಥಿಗಳು ಖುಷಿಯಾಗಿ ಕಾಲವನ್ನ ಕಳಿಬೇಕು ಅಂತ ಹೇಳಿ ಯಾರಲ್ಲಿಗೆ ಹೋಗಿದ್ರೋ ಅವ್ರ ಮೇಲೆ ಅಲ್ಲಿ ದಾಳಿ ನಡೆಯುತ್ತೆ. ದಾಳಿ ಕೂಡ ಎಂಥದ್ದು ಅಂತ ಹೇಳಿದ್ರೆ, ಅವರ ಮತವನ್ನ ಕೇಳಿ, ಅವರ ಧರ್ಮವನ್ನ ಕೇಳಿ, ಅವರು ಯಾವ ದೇವರ ಅನುಯಾಯಿಗಳು ಅಂತ ಕೇಳಿ ಅವ್ರ ಮೇಲೆ ದಾಳಿಯನ್ನ ಮಾಡ್ತಾರೆ. ಸುಮಾರು ಇಪ್ಪತ್ತಾರು ಜನ ಆ ಪೈಶಾಚಿಕ ಕೃತ್ಯಕ್ಕೆ ಅವರು ಬಲಿಯಾಗ್ತಾರೆ.
ಹೆಂಗಸರ ಮುಂದೆ ತಮ್ಮ ಗಂಡಂದರನ್ನ ಕೊಲ್ತಾರೆ, ಮಕ್ಕಳ ಮುಂದೆ ತಮ್ಮ ತಂದೆಯನ್ನ ಕೊಲ್ತಾರೆ. ಅವಾಗೆಲ್ಲ ಹೇಳ್ತಾರೆ, ನೀವು ನಿರ್ದಿಷ್ಟವಾಗಿರ್ತಕ್ಕಂತಹ ಮತಕ್ಕೆ ಸೇರಿದವರಲ್ಲ, ಅದಕ್ಕೋಸ್ಕರ ನಿಮ್ಮ ಪ್ರಾಣವನ್ನ ನಾವು ತೆಗಿತಾ ಇದ್ದೀವಿ, ಇದನ್ನ ಹೋಗಿ ನಿಮ್ಮ ಸರ್ಕಾರಕ್ಕೆ ಹೇಳಿ ಅನ್ನುವ ರೀತಿಯಲ್ಲಿ ಅವರು ದಾಳಿಯನ್ನ ಮಾಡ್ತಾರೆ. ನೋಡ್ತಾ ನೋಡ್ತಾನೆ ಇಪ್ಪತ್ತಾರು ಜನ ಅವರು ಪ್ರಾಣವನ್ನ ಕಳ್ಕೊಳ್ತಾರೆ. ಶಿವಮೊಗ್ಗದ ಮಂಜುನಾಥ್, ಬೆಂಗಳೂರಿನ ಮಧುಸೂದನ್, ರಾಣಿಬೆನ್ನೂರಿನ ಭರತ್ ಭೂಷಣ್, ಈ ರೀತಿ ಮೂರು ಜನ ಕರ್ನಾಟಕದವರು ಸೇರಿ ಇಪ್ಪತ್ತಾರು ಜನ ವ್ಯಕ್ತಿಗಳು, ಇಪ್ಪತ್ತೈದು ಭಾರತೀಯರು, ಒಬ್ಬರು ನೇಪಾಲಿ ಪ್ರಜೆ ಅವತ್ತು ಪ್ರಾಣವನ್ನ ಕೊಡ್ತಾರೆ. The resistance front ಅಂತಕ್ಕಂತಹ ಒಂದು ಸಂಘಟನೆ ಈ ಕೃತ್ಯದ ಹೊಣೆಯನ್ನ ಹೊತ್ಕೊಳ್ಳುತ್ತೆ. ಅದ್ಯಾವುದು ಅಂತ ಹೇಳಿದ್ರೆ ಅದು ಲಷ್ಕರ್ ಎ ತಯಬಾ ಅಂತಕ್ಕಂತಹ ಒಂದು ಉಗ್ರಗಾಮಿ ಸಂಘಟನೆ ಏನಿತ್ತು, ಒಂದು ಸಂಘಟನೆ ಇದೆ, ಅದರ ಒಂದು ಅಂಗವಾಗಿರ್ತಕ್ಕಂತಹ the resistance front ಅದು ಹೇಳುತ್ತೆ ಈ ಕೃತ್ಯವನ್ನ ಮಾಡಿರ್ತಕ್ಕಂಥವ್ರು ನಾವು ಅಂತ ಹೇಳಿ. ಪಹಲ್ಗಾಮ್ನ ಈ ಘಟನೆ ಆದಂತಹ ಸಂದರ್ಭದಲ್ಲಿ ವಿದೇಶ ಪ್ರವಾಸದಲ್ಲಿದ್ದಂತಹ ಈ ದೇಶದ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಅವರು ತಮ್ಮ ಪ್ರವಾಸವನ್ನ ಮೊಟಕುಗೊಳಿಸಿ ಅವರು ಭಾರತಕ್ಕೆ ವಾಪಸ್ ಬರ್ತಾರೆ. ಬಂದ ತಕ್ಷಣ ಅವರು ಮೂರೂ ಜನ ದಂಡನಾಯಕರ ಜೊತೆ, ಹಾಗೆ ಎನ್ ಎಸ್ ಎ ಚೀಫ್ ಆಗಿರ್ತಕ್ಕಂತಹ ಅಜಿತ್ ದೋವಲ್ ಅವ್ರ ಜೊತೆ, ವಿದೇಶಾಂಗ ಮಂತ್ರಿ ಆಗಿರ್ತಕ್ಕಂತಹ ಜೈಶಂಕರ್ ಅವ್ರ ಜೊತೆ, ಹಾಗೆ ವಿದೇಶಾಂಗ ಕಾರ್ಯಾಲಯದ ಕಾರ್ಯದರ್ಶಿ ಆಗಿರ್ತಕ್ಕಂಥ ವಿವೇಕ್ ಮಿಸ್ತ್ರಿ ಅವ್ರ ಜೊತೆ ಒಂದು ಚರ್ಚೆಯನ್ನ ಮಾಡ್ತಾರೆ. ಚರ್ಚೆಯನ್ನ ಮಾಡಿ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರವನ್ನ ಕೊಡಬೇಕು. ಹಿಂದೆ ಆಗಿದ್ದ ರೀತಿಯಲ್ಲಿ ನಾವು ಯಾವ ಭಯೋತ್ಪಾದಕನೇ ಕೃತ್ಯವನ್ನ ಕೇವಲ ಕಟು ಭಾಷೆಯಿಂದ ಟೀಕಿಸ್ತೀವಿ ಅಂತ ಹೇಳಿದೆ, ನಿಜವಾಗ್ಲೂ ಕೂಡ ಅವ್ರಿಗೆ ಒಂದು ತಕ್ಕನಾದ ಪಾಠವನ್ನ ಕಲಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಅವರು ಈ ಮೂರೂ ಜನ ದಂಡನಾಯಕರಿಗೆ ಅವ್ರಿಗೆ ಒಂದು ಫ್ರೀ ಹ್ಯಾಂಡ್ ಕೊಡ್ತಾರೆ. ನೀವು ಯಾವ ರೀತಿಯಲ್ಲಿ ಪ್ರತಿದಾಳಿ ಮಾಡಬೇಕು ಅಂತ ಯೋಚನೆ ಮಾಡ್ತೀರೋ ಅದೆಲ್ಲದಕ್ಕೂ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡ್ತೀವಿ. ನೀವು ನಿರ್ಭಯದಿಂದ ಅಲ್ಲಿ ಯಾರು ಭಯೋತ್ಪಾದಕರಿದ್ದಾರೆ ಅವ್ರನ್ನ ಸದೆಬಡಿರಿ ಅಂತಕ್ಕಂಥ ಒಂದು ಅಭಯವನ್ನ ಕೊಡ್ತಾರೆ. ಅದರಂತೆ ಯೋಚನೆಗಳು ಶುರು ಆಗತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಕಮಾಂಡೋಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಪೈಲಟ್ಗಳು, ಇವ್ರನ್ನೆಲ್ಲರನ್ನೂ ಕೂಡ ದೆಹಲಿಯ ಒಂದು ಕೆ ಡಿಫೆನ್ಸ್ನ ಕೇಂದ್ರ ಕಚೇರಿಗೆ ಕರೆಸ್ಕೊಂಡು ಅಲ್ಲಿ ಅವ್ರಿಗೆ ಮುಂದಿನ ದಿನಗಳು ಅದೆಲ್ಲವೂ ಕೂಡ ಮುಂದೆ ಆಗ್ತಕ್ಕಂತಹ ಆಪರೇಷನ್ ಸಿಂಧೂರ್ ಅದೆಲ್ಲವೂ ಮುಗಿಯೋವರೆಗೂ ಕೂಡ ಅವ್ರನ್ನ ಅಲ್ಲಿ ಕೂಡ ಹಾಕ್ತಾರೆ. ಸುಮಾರು ನಲವತ್ತೇಳು ಮೀಟಿಂಗ್ಗಳು ನಡೆದಿದೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಕೂಲಂಕುಷವಾಗಿ ಯೋಚನೆ ಮಾಡಿ ನಿರ್ದಿಷ್ಟವಾಗಿ ಏನ್ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿ ಆಪರೇಷನ್ ಸಿಂಧೂರ್ ಅಂತಕ್ಕಂತಹ ಹೆಸರಿರ್ತಕ್ಕಂಥ ಒಂದು ಕಾರ್ಯಾಚರಣೆ ಅದನ್ನ ಅವರು ಕೈಗೊಳ್ತಾರೆ. ಅವರೆಲ್ಲರೂ ಕೂಡ ಅವರು ಈ ಆಪರೇಷನ್ ಸಿಂಧೂರ ಇದಕ್ಕೆ ಸಮಯ ದಿನಾಂಕ ನಿಶ್ಚಯ ಮಾಡಿದ್ಯಾವುದು ಅಂತ ಹೇಳಿದ್ರೆ ಮೇ ಏಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಆಪರೇಷನ್ ಸಿಂಧೂರ ಅಂದ್ರೆ ಏನು? ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ ಹರಣ ಮಾಡಿರ್ತಕ್ಕಂತಹ ಭಯೋತ್ಪಾದಕರಿಗೆ ಸರಿಯಾದಂತಹ ಉತ್ತರ ಕೊಡಬೇಕು, ಸಿಂಧೂರದ ಬೆಲೆ ಏನು ಅನ್ನೋದು ಅವ್ರಿಗೆ ತಿಳಿಸ್ಬೇಕು, ಇಡೀ ಜಗತ್ತಿಗೆ ಸಿಂಧೂರಕ್ಕೊಂದು ದೊಡ್ಡ ಬೆಲೆ ಇದೆ ಅದನ್ನು ತೋರಿಸ್ಬೇಕು ಅನ್ನೋದಿದೆ. ಹಾಗೆ ಈ ಸಿಂಧೂರ್ ಅಂತಕ್ಕಂತಹ ಏನು ಪದ ಇದೆ ಅದನ್ನ strategic initiative for neutralising destructive opponents with overwhelming response ಅಂತ ಸಿಂಧೂರವನ್ನ ಒಂದೊಂದೇ ಅಕ್ಷರವನ್ನ ಬಿಡಿಸಿದ್ರೆ ಈ ರೀತಿ ಬರುತ್ತೆ. ಅಂದ್ರೆ ನಿರ್ದಿಷ್ಟವಾಗಿ ಯಾರು ನಮ್ಮ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಯಾರು ನಮಗೆ ತೊಂದರೆಯನ್ನ ಕೊಟ್ಟಿದ್ದಾರೆ, ಆ ರೀತಿಯ ಎದುರಾಳಿಗಳನ್ನ ದಮನ ಮಾಡ್ತಕ್ಕಂಥದ್ದು ಈ ಕಾರ್ಯಾಚರಣೆ ಅಂತ ಹೇಳಿ ಆ ಪದನೇ ಸೂಚಿಸುತ್ತೆ. ಆಪರೇಷನ್ ಸಿಂಧೂರಕ್ಕೆ ದಿನಾಂಕ ನಿಶ್ಚಯ ಆಗತ್ತೆ, ಆಪರೇಷನ್ ಸಿಂಧೂರಕ್ಕೆ ಸಮಯ ನಿಶ್ಚಯ ಆಗತ್ತೆ. ಏಳನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಧ್ಯರಾತ್ರಿ ಒಂದು ಗಂಟೆ ನಾಲ್ಕು ನಿಮಿಷಕ್ಕೆ ಈ ಕಾರ್ಯಾಚರಣೆ ಮಾಡುವುದು ಅಂತ ಹೇಳಿ ಹವಾಮಾನದ ಎಲ್ಲ ಪರಿಸ್ಥಿತಿಗಳನ್ನ ಅಧ್ಯಯನ ಮಾಡಿ ಇದೊಂದು ಒಳ್ಳೆಯ ಸಮಯ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದರಂತೆ ಅವತ್ತು ರಾತ್ರಿ ಬರೇಲಿಯಿಂದ ಸುಖೋಯ್ ಯುದ್ಧ ವಿಮಾನಗಳು ಬ್ರಹ್ಮೋಸ್ ಕ್ಷಿಪಣಿಯನ್ನು ಹೊತ್ಕೊಂಡು ಅದು ಹೊರಡುತ್ತೆ. ಅಂಬಾಲಾದಿಂದ ರಫೇಲ್ ಯುದ್ಧ ವಿಮಾನಗಳು ಅದು ಸ್ಕ್ಯಾಲ್ಪ್ ಮತ್ತು ಹ್ಯಾಮರ್ ಈ ಕ್ಷಿಪಣಿಗಳನ್ನು ಹೊತ್ಕೊಂಡು ಅದು ಎದುರಾಳಿಯ ದಾಳಿಗೆ ಹೊರಡುತ್ತೆ. ಪಾಕಿಸ್ತಾನದ ಒಳಗಡೆ ಇರ್ತಕ್ಕಂತಹ ಐದು ಕೇಂದ್ರಗಳು ಹಾಗೆ ಪಿ ಒ ಕೆ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅಲ್ಲಿರ್ತಕ್ಕಂತಹ ನಾಲ್ಕು ಜಾಗಗಳು, ಇದರ ಮೇಲೆ ನಿರ್ದಿಷ್ಟವಾಗಿ ಒಂದು ಕಾರ್ಯಾಚರಣೆ ಅದು ನಡೆಯುತ್ತೆ. ಅದು ಅಬ್ಬಾಸ್ ಕೋಟ್ಲಿಯಿಂದ ಪ್ರಾರಂಭ ಆಗಿ ಅಬ್ಬಾಸ್ ಕೋಟ್ಲಿ, ಮರ್ಕಸ್ ತಯಬಾ, ಮುರ್ಡಿಕೆ, ಬರ್ಹಾಂಪುರ್, ಸೈಲಾಕೋಟ್, ಮುಜಫರಾಬಾದ್, ಬಿಂಬರ್, ಚಕ್ಕಮ್ರು, ಗುಲ್ಪುರ್ ಅಂತಕ್ಕಂತಹ ಏಳು ಜಾಗದ ಮೇಲೆ ನಿರ್ದಿಷ್ಟವಾಗಿರ್ತಕ್ಕಂಥ ಆಕ್ರಮಣವನ್ನ ಮಾಡಿ ನಮ್ಮ ಜೆಟ್ ಪ್ಲೇನ್ಗಳು ಅದು ವಾಪಸ್ ಬರುತ್ತೆ. ಕೇವಲ ಇಪ್ಪತ್ನಾಲ್ಕು ನಿಮಿಷ ನಡೆದಂತಹ ಈ ಸಾಹಸಮಯ ಒಂದು ಕಾರ್ಯಾಚರಣೆ ಏನಿತ್ತು, ಇಡೀ ಪಾಕಿಸ್ತಾನವನ್ನ ಮತ್ತು ಅಲ್ಲಿ ಅಡಗಿ ಕುಳಿತಿರ್ತಕ್ಕಂತಹ ಉಗ್ರಗಾಮಿಗಳಿಗೆ ಒಂದು ರೀತಿಯ ನಡುಕವನ್ನ ಹುಟ್ಟಿಸುತ್ತೆ, ಪ್ರಾಣ ಭಯವನ್ನ ಹುಟ್ಟಿಸುತ್ತೆ. ಪಾಕಿಸ್ತಾನದ ಒಳಗಡೆ ಯಾವುದೇ ರೀತಿ ಪ್ರವೇಶ ಮಾಡದೆ ನಮ್ಮ ಕ್ಷೇತ್ರದಲ್ಲೇ ನಿಂತ್ಕೊಂಡು ಹೇಗೆ ನಿರ್ದಿಷ್ಟವಾಗಿ ಈ ರೀತಿಯ ಒಂದು ಜಾಗಗಳಿಗೆ ನಮ್ಮ ಪ್ರಹಾರ ಇತ್ತು, ಅದು ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಹೆಮ್ಮೆಯನ್ನ ಕೊಡ್ತಕ್ಕಂತಹ ವಿಷಯ.
ಯಾವಾಗ ಈ ಆಕ್ರಮಣಗಳು ನಡೆದ್ವೋ ಅದಾದ ನಂತರ ನಮ್ಮ ಕಡೆಯಿಂದ ಪಾಕಿಸ್ತಾನಕ್ಕೆ ಕರೆ ಮಾಡಿ ಅಲ್ಲಿಯ ಎಕ್ಸ್ಟರ್ನಲ್ ಮಿನಿಸ್ಟರ್ಸ್ಗೆ ಅವ್ರಿಗೆ ತಿಳಿಸಿದ್ರು, ಈ ರೀತಿ ನಾವು ನಿಮ್ಮ ಜಾಗದಲ್ಲಿ ಇರ್ತಕ್ಕಂತಹ ಅಡಗಿ ಕುಳಿತಿರ್ತಕ್ಕಂತಹ ಉಗ್ರಗಾಮಿಗಳಿಗೆ ನಾವು ಸರಿಯಾಗಿ ಪಾಠವನ್ನ ಕಲಿಸಿದೀವಿ, ನಮ್ಮದು ಇದು focused, measured and non escalatory, ಅಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂತಹ, ಲಯಬದ್ಧವಾಗಿರ್ತಕ್ಕಂತಹ ಮತ್ತು ಪ್ರಚೋದನಕಾರಿ ಅಲ್ಲದಿರುವ ರೀತಿಯಲ್ಲಿ ನಾವು ಉಗ್ರಗಾಮಿ ಸಂಘಟನೆಗಳನ್ನ ಹೊಡೆದಿದ್ದೀವಿ. ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಜಾಗದಲ್ಲಿ, ದೇಶದಲ್ಲಿ ಇರ್ತಕ್ಕಂತಹ ಯಾವುದೇ ನಾಗರಿಕರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡಿದೀವಿ, ಇದನ್ನ ಇಲ್ಲಿಗೆ ನಿಲ್ಸೋಣ ಅಂತ ಹೇಳಿ. ಆದರೆ ಪಾಕಿಸ್ತಾನ ಹೇಳುತ್ತೆ, ಇಲ್ಲ, ನಾವು ಕೂಡ ಇದಕ್ಕೆ ಪ್ರತಿಯಾಗಿ ದಾಳಿಯನ್ನ ಮಾಡ್ತೀವಿ ಅಂತ ಹೇಳಿ ಹೇಳುತ್ತೆ. ಅದಾದ ನಂತರ ವಿಕ್ರಮ್ ಮಿಶ್ರಾ, ಕರ್ನಲ್ ಸೋಫಿಯಾ ಕುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು ಒಂದು ಪತ್ರಿಕಾ ಗೋಷ್ಠಿಯನ್ನ ನಡೆಸಿ ಅಲ್ಲಿ ಅವತ್ತು ರಾತ್ರಿ ನಡೆದಂತಹ ಇಪ್ಪತ್ತ ನಾಲ್ಕು ನಿಮಿಷಗಳ ಏನೊಂದು ಸಾಹಸಮಯ ಒಂದು ಕಾರ್ಯಾಚರಣೆ ಇತ್ತು, ಇದನ್ನ ಎಳೆ ಎಳೆಯಾಗಿ ವಿವರಿಸಿ ಹೇಳ್ತಾರೆ. ಹೇಳುವಾಗ ಅವರು ನಿರ್ದಿಷ್ಟವಾಗಿ ಹೇಳ್ತಕ್ಕಂಥದ್ದು, ನಾವು ಪಾಕಿಸ್ತಾನದ ಯಾವೊಬ್ಬ ನಾಗರಿಕನನ್ನು ಗುರಿಯಾಗಿರಿಸಿಕೊಂಡು ಮಾಡಿದ್ದಲ್ಲ, ಇದು ಯಾರು ನಮ್ಮ ದೇಶದ ಮೇಲೆ ಭಯೋತ್ಪಾದಕನೆ ಚಟುವಟಿಕೆಯನ್ನ ಮಾಡಬೇಕು ಅಂತ ಹೇಳಿ ತಯಾರಾಗ್ತಿದ್ರೋ ಆ ರೀತಿ ಜಾಗಗಳಿಗೆ ನಾವು ನಿರ್ದಿಷ್ಟವಾಗಿ ನಾವು ಹೊಡೆದಿರ್ತಕ್ಕಂಥದ್ದು, ಇದನ್ನ ಅನ್ಯಥಾ ಭಾವಿಸದೆ ಇದನ್ನ ಇಲ್ಲೇ ನಿಲ್ಸೋಣ ಅನ್ನೋ ರೀತಿಯಲ್ಲಿ ಆಗ್ಲೂ ಕೂಡ ಸಂದೇಶವನ್ನ ಕೊಡ್ತಾರೆ. ಇಡೀ ಭಾರತ ದೇಶಕ್ಕೆ ಒಂದು ವಿಶ್ವಾಸವನ್ನ ತುಂಬತಕ್ಕಂಥ ಕೆಲಸ ಮಾಡ್ತಾರೆ. ಅವ್ರು ಹೇಳ್ತಾರೆ, ಭಾರತದಲ್ಲಿ ಯಾವ ಹೆಣ್ಣು ಮಕ್ಕಳು ಅವರ ಸಿಂಧೂರ ಅದು ಅವತ್ತು ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾಮ್ನಲ್ಲಿ ಆದಂತಹ ದಾಳಿಯಿಂದ ಅಳಿಸಿ ಹೋಗಿತ್ತೋ ಅದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರವನ್ನ ಕೊಡಲಾಗಿದೆ ಅಂತ ಹೇಳಿ ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಉಚ್ಚಾರಣೆಯನ್ನ ಮಾಡ್ತಾರೆ. ಭಾರತ ಇಷ್ಟು ಪರಿಪರಿಯಾಗಿ ಹೇಳಿದ್ರು ಕೂಡ ಪಾಕಿಸ್ತಾನಕ್ಕೆ ಇದು ಅರ್ಥ ಆಗಲ್ಲ. ಅಲ್ಲಿರ್ತಕ್ಕಂತಹ ಭಯೋತ್ಪಾದಕರು ಯಾರು ಹತ್ಯೆ ಆಗಿದ್ರು ಅವರ ಅಂತಿಮ ಸಂಸ್ಕಾರಕ್ಕೆ ಅಲ್ಲಿನ ಸೈನ್ಯ ಅದು ಹೋಗುತ್ತೆ. ಅವರ ಶವಪಟ್ಟಿಕೆಗಳಿಗೆ ಅಲ್ಲಿಯ ಸೇನಾ ಪ್ರಮುಖರು ಅವರು ಹೆಗಲನ್ನ ಕೊಡ್ತಾರೆ. ಈ ರೀತಿ ನಾವು ಭಯೋತ್ಪಾದಕರ ಜೊತೆ ಇದ್ದೀವಿ ಅನ್ನುವ ಸಂದೇಶವನ್ನ ಪಾಕಿಸ್ತಾನ ಕೊಡುತ್ತೆ. ಅದಾದ ನಂತರ ಅದು ಯೋಚನೆ ಮಾಡುತ್ತೆ, ನಾವು ಕೂಡ ಭಾರತಕ್ಕೆ ಇದೇ ರೀತಿ ನಾವು ದಾಳಿಯನ್ನ ಮಾಡ್ತೀವಿ ಅಂತ ಹೇಳಿ ಅವರು ಎಂಟನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ರಾತ್ರಿ ರಾತ್ರಿ ಸಮಯದಲ್ಲಿ ನಮ್ಮ ಭಾರತ ದೇಶದ ಮೇಲೆ ಅವರು ಆಕ್ರಮಣವನ್ನ ಮಾಡ್ತಾರೆ. ಅವ್ರು ಆಕ್ರಮಣ ಮಾಡಿದ ಜಾಗಗಳು ಯಾವುದು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂತಹ ಗುರುದ್ವಾರಗಳು, ಇಲ್ಲಿರ್ತಕ್ಕಂತಹ ದೇವಸ್ಥಾನಗಳು, ಎಲ್ಲಿ ನಾಗರಿಕರು ಇದ್ರೋ ನಮ್ಮ ದೇಶದ ನಾಗರಿಕರು, ಅವ್ರ ಮೇಲೆ ದಾಳಿಯನ್ನ ಮಾಡ್ತಕ್ಕಂತಹ ಒಂದು ಕೆಲಸವನ್ನ ಪಾಕಿಸ್ತಾನ ಮಾಡುತ್ತೆ. ಪಾಕಿಸ್ತಾನ ಅದು ಯೋಚನೆ ಮಾಡುತ್ತೆ, ಆಪರೇಷನ್ ಸಿಂಧೂರ ಇದರ ಪ್ರತಿಯಾಗಿ ಆಪರೇಷನ್ ಬುನಿಯಾನ್ ಅಂತಕ್ಕಂತಹ ಒಂದು ಕಾರ್ಯಾಚರಣೆಯ ಹೆಸರಲ್ಲಿ ಅವರು ಕೂಡ ನಮ್ಮ ದೇಶದ ಮೇಲೆ ಆಕ್ರಮಣವನ್ನ ಮಾಡ್ತಾರೆ. ಅವ್ರಿಗೆ ಸಿಕ್ಕಂತಹ ಟರ್ಕಿಯಿಂದ ಬಂದಿರತಕ್ಕಂತಹ ಡ್ರೋನ್ಗಳು ಉಪಯೋಗಿಸ್ಕೊಂಡು, ಯು ಎಸ್ ನಿಂದ ಬಂದಿರತಕ್ಕಂತಹ ಎಫ್ ಸಿಕ್ಸ್ಟೀನ್ ಅಂತಕ್ಕಂತಹ ಜೆಟ್ ಪ್ಲೇನ್ಗಳನ್ನು ಉಪಯೋಗಿಸ್ಕೊಂಡು, ಚೈನಾಯಿಂದ ಬಂದಿರತಕ್ಕಂತಹ ಜೆ ಎಫ್ ಸೆವೆಂಟೀನ್ ಅನ್ನು ಉಪಯೋಗಿಸ್ಕೊಂಡು ಈ ದೇಶದ ಮೇಲೆ ದಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ನಮ್ಮ ದೇಶದ ರಕ್ಷಣಾ ಕವಚ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಎಸ್ ಫೋರ್ ಹಂಡ್ರೆಡ್ ಅಂತಕ್ಕಂಥ ರಷ್ಯಾದಿಂದ ಬಂದಿರತಕ್ಕಂಥದ್ದು ಮತ್ತು ಇಲ್ಲಿ ಸ್ಥಳೀಯವಾಗಿ ನಿರ್ಮಾಣ ಆಗಿರ್ತಕ್ಕಂತಹ ಆಕಾಶ್ ತೀರ್, ಇದೆರಡೂ ಕೂಡ ಅಲ್ಲಿಂದ ಬರ್ತಿರ್ತಕ್ಕಂಥ ಎಲ್ಲ ಡ್ರೋನ್ಗಳನ್ನ, ಸುಮಾರು ನಾನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ಅಲ್ಲೇ ಗಡಿಯಲ್ಲಿ ಹೊಡೆದು ಉರುಳಿಸ್ತಕ್ಕಂತಹ ಒಂದು ಕಾರ್ಯಾಚರಣೆ ನಡೆಯುತ್ತೆ. ಇದೆಲ್ಲ ಆಗುವಾಗ ಪಾಕಿಸ್ತಾನಕ್ಕೆ ಎಷ್ಟು ನಿರಾಶೆ ಮತ್ತು ಎಷ್ಟು ಕೋಪ ಅಂತ ಹೇಳಿದ್ರೆ, ಅಲ್ಲಿ ಭಾರತದಲ್ಲಿ ತುಂಬಾ ಏನೋ ಅಪಾಯ ಆಗದಿದ್ರು ಕೂಡ ಅವ್ರು ಮಾತ್ರ ಇಡೀ ಜಗತ್ತಿಗೆ ನಾವು ಅಷ್ಟು ಜನನ ಹೊಡೆದ್ವಿ, ಇಷ್ಟು ಏರ್ಪ್ಲೇನ್ಗಳನ್ನ ಹೊಡೆದುರುಳಿಸಿದ್ವಿ ಅನ್ನುವ ರೀತಿಯಲ್ಲಿ ಕತೆಗಳನ್ನ ಕಟ್ತಾರೆ. ಅದಾದ ನಂತರ ಯಾವಾಗ ನಾಗರಿಕರಿಗೆ ಮೇಲೆ ಆಕ್ರಮಣಗಳು ಜಾಸ್ತಿ ಆಯ್ತೋ ಅವಾಗ ಭಾರತ ಮತ್ತೊಮ್ಮೆ ಯೋಚನೆ ಮಾಡುತ್ತೆ, ಮೇ ಹತ್ತನೇ ತಾರೀಕು ಇದಕ್ಕೆ ಪ್ರತಿಯಾಗಿ ಒಂದು ಸರಿಯಾದ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಮೇ ಹತ್ತನೇ ತಾರೀಕು ಇನ್ನೊಂದು ದೊಡ್ಡ ಕಾರ್ಯಾಚರಣೆ ಅದು ನಡೆಯುತ್ತೆ. ಇಡೀ ಜಗತ್ತು ನಿಬ್ಬೆರಗಾಗಿ ನೋಡ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ನಮ್ಮ ಸೈನಿಕರು ಮಾಡ್ತಾರೆ. ಭಾರತದ ಏರ್ಫೋರ್ಸ್ನ ಕಮಾಂಡರ್ಗಳು, ಪೈಲಟ್ಗಳು ತಮ್ಮ ಯುದ್ಧ ವಿಮಾನವನ್ನು ತೆಗೆದುಕೊಂಡು ಪಾಕಿಸ್ತಾನದಲ್ಲಿರ್ತಕ್ಕಂತಹ ನಿರ್ದಿಷ್ಟವಾಗಿರ್ತಕ್ಕಂಥ ಜಾಗಗಳಿಗೆ ಅವರು ಆಕ್ರಮಣವನ್ನ ಮಾಡ್ತಕ್ಕಂಥ ತಯಾರಿಯನ್ನ ಮಾಡ್ತಾರೆ. ಆಯ್ಕೆ ಮಾಡುವಾಗ ಜಾಗಗಳು ಹೇಗಿತ್ತು ಅಂತ ಹೇಳಿದ್ರೆ, ಯಾವ ಏರ್ ಬೇಸ್ ಇಂದ ಅವರು ತಮ್ಮ ಜೆಟ್ ಪೈಲಟ್ಗಳನ್ನ ಕಳಿಸ್ತಾ ಇದ್ರು, ತಮ್ಮ ಏರ್ಕ್ರಾಫ್ಟ್ಗಳನ್ನ ಕಳಿಸ್ತಾ ಇದ್ರು, ಆ ರೀತಿ ಯುದ್ಧ ವಿಮಾನಗಳನ್ನ ಕಳಿಸ್ತಾ ಇದ್ರು, ಅದನ್ನ ಕೇಂದ್ರವಾಗಿಡಿಸ್ಕೊಂಡು ನಮ್ಮ ದಾಳಿಗಳು ನಡೆಯುತ್ತೆ. ಅವತ್ತು ರಾತ್ರಿ ನಮ್ಮ ದೇಶದಿಂದ ಹೊರಟಂತಹ ಯುದ್ಧ ವಿಮಾನಗಳು ಹತ್ತನೇ ತಾರೀಕು ಮಧ್ಯರಾತ್ರಿ ಮೂರು ಗಂಟೆ ಎರಡು ನಿಮಿಷದ ಸಮಯಕ್ಕೆ ಅದು ಅಲ್ಲಿರ್ತಕ್ಕಂತಹ ಏರ್ ಬೇಸ್ಗಳನ್ನ ಗುರಿಯಾಗಿರಿಸ್ಕೊಂಡು ದಾಳಿಯನ್ನ ಮಾಡುತ್ತೆ.
ಉದಾಹರಣೆಗೆ ನೂರ್ ಖಾನ್ ಏರ್ ಬೇಸ್ ಅಂತಕ್ಕಂಥ ಒಂದು ಜಾಗ, ಅದು ಪಾಕಿಸ್ತಾನದ ಒಂದು ಕ್ಯಾಪಿಟಲ್ ಆಗಿರ್ತಕ್ಕಂಥ, ರಾಜಧಾನಿ ಆಗಿರ್ತಕ್ಕಂಥ ಇಸ್ಲಾಮಾಬಾದ್ನಿಂದ ಕೇವಲ ಹತ್ತು ಕಿಲೋಮೀಟರ್ ದೂರ ಇರ್ತಕ್ಕಂತಹ ಎಲ್ಲ ಪ್ರಮುಖರು ಕೂಡ, ಪಾಕಿಸ್ತಾನದ ಪ್ರಮುಖರು ಅವರು ಫ್ಲೈಟ್ ಅನ್ನು ಹತ್ತತಕ್ಕಂಥದ್ದು ಇಳಿತಕ್ಕಂಥದ್ದು ಇದೇ ನೂರ್ ಖಾನ್ ಏರ್ ಬೇಸ್ ಇಂದ. ಅಲ್ಲಿಗೆ ನಮ್ಮ ಏರ್ಫೋರ್ಸ್ನ ಪೈಲಟ್ಗಳು ದಾಳಿಯನ್ನ ಮಾಡ್ತಾರೆ. ಅದಾದ ನಂತರ ಪಾಕಿಸ್ತಾನದ ಇನ್ನೊಂದು ಏರ್ ಬೇಸ್ ಬೊಲಾರಿ ಅಂತಕ್ಕಂಥ ಏರ್ ಬೇಸ್, ಯಾವುದು ಪಾಕಿಸ್ತಾನದ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಜಾಗ ಕರಾಚಿ ಇದೆ. ಆ ಕರಾಚಿಯಿಂದ ಸುಮಾರೊಂದು ನೂರರವತ್ತು ಕಿಲೋಮೀಟರ್ ದೂರ ಇರ್ತಕ್ಕಂತಹ ಜಾಗ, ಅಲ್ಲೂ ಕೂಡ ಆಕ್ರಮಣವನ್ನ ಮಾಡ್ತಾರೆ. ಹಾಗೆ ರಫೀಕಿ ಅಂತಕ್ಕಂಥ, ಮುರೀದ್ ಅಂತಕ್ಕಂತಹ, ಚಕ್ಲಾಲ ಅಂತಕ್ಕಂತಹ, ರಹೀಮ್ ಯಾರ್ ಖಾನ್ ಏರ್ಪೋರ್ಟ್ ಅಂತಕ್ಕಂಥದ್ದು, ಸುಕ್ಕೂರ್, ಚುನಿಯಾನ್, ಸರ್ಗೋದಾ, ಜಕೋಬಾಬಾದ್, ಈ ರೀತಿ ಜಾಗಗಳನ್ನ ನಿರ್ದಿಷ್ಟವಾಗಿ ಆಯ್ಕೆ ಮಾಡಿಕೊಂಡು ಅಲ್ಲಿ ಭಾರತದ ಪರಾಕ್ರಮವನ್ನ ಏನು ತೋರಿಸಿದ್ರು ನಮ್ಮ ಸೈನಿಕರು, ಇದರಿಂದ ಪಾಕಿಸ್ತಾನ ಅದು ಬೆಚ್ಚ ಬೀಳುತ್ತೆ. ಅದು ತರುವಾಯ ಅದೇ ಬಂದು ಹೇಳುತ್ತೆ, ನಾವು ಈ ಏನು ಯುದ್ಧ ನಡೀತಾ ಇದೆ ಇದಕ್ಕೆ ಕದನ ವಿರಾಮವನ್ನ ಹೇಳೋಣ ಅಂತ ಹೇಳಿ ಹೇಳುತ್ತೆ. ಅವರು ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ಬೇರೆ ಬೇರೆ ದೇಶದ ಹತ್ರ ಹೋಗ್ತಾರೆ. ಆದ್ರೆ ಭಾರತ ಹೇಳುತ್ತೆ, ನಾವು ಇದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ರೆ ನಿರ್ದಿಷ್ಟವಾಗಿ ನಿಮ್ಮ ಡಿ ಜಿ ಎಂ ಒ ಅಂದ್ರೆ Directors General of Military Operations ಅವರು ನಮ್ಮ ಡಿ ಜಿ ಎಂ ಒಗೆ ಕರೆ ಮಾಡಬೇಕು. ಆಗ ಕರೆ ಮಾಡಿದ್ರೆ ನಾವು ನಿಮ್ಮ ಏನು ವಿನಂತಿ ಇದೆ ಅದನ್ನು ಸ್ವೀಕಾರ ಮಾಡ್ಬೋದಾ ಇಲ್ವಾ ಅಂತ ಯೋಚನೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅವತ್ತು ಹತ್ತನೇ ತಾರೀಕು ಮಧ್ಯಾಹ್ನ, ಭಾರತ ಕಾಲಮಾನ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಡಿ ಜಿ ಎಂ ಒ ಅವರು ಭಯಭೀತರಾಗಿ, ನಾವು ಕದನ ವಿರಾಮಕ್ಕೆ ತಯಾರಾಗಿದ್ದೀವಿ, ದಯವಿಟ್ಟು ಇಲ್ಲಿಗೆ ನಿಲ್ಸೋಣ ಅಂತಕ್ಕಂಥ ಸಂದೇಶವನ್ನ ನಮ್ಮ ಡಿ ಜಿ ಎಂ ಒಗೆ ಕೊಡ್ತಾರೆ. ಅದಾದ ನಂತರ ಎರಡೂ ಕಡೆಯಿಂದ ಕದನ ವಿರಾಮ ಅಂತ ಹೇಳಿ ಘೋಷಣೆ ಆಗತ್ತೆ. ಆದರೆ ಇನ್ನೇನು ಇದು ನಮ್ಮ ಡಿ ಜಿ ಎಂ ಒ ಅವ್ರು ಬಂದು ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರು ಮತ್ತು ಅಲ್ಲೇ ಕಾರ್ಯದರ್ಶಿಗಳು ಅವರು ಪತ್ರಿಕಾ ಹೇಳಿಕೆ ಕೊಡೋಕ್ ಮುಂಚೆ ಜಗತ್ತಿನ ದೊಡ್ಡಣ್ಣ ಅನ್ಸ್ಕೊಂಡಿರ್ತಕ್ಕಂಥ ಯು ಎಸ್ ನ ಪ್ರೆಸಿಡೆಂಟ್ ಆತ ಒಂದು ಟ್ವೀಟ್ ಅನ್ನ ಮಾಡಿ, ಡೊನಾಲ್ಡ್ ಟ್ರಂಪ್, ಯುದ್ಧ ಏನು ಕದನ ವಿರಾಮ ಆಗಿದೆ, ಇದಕ್ಕೆ ನಾನೇ ಕಾರಣ ಅನ್ನುವ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಈ ಏನು ನಡೆದಿದೆ ಈ ಘಟನೆ, ಇದಕ್ಕೆ ಈ ಕದನ ವಿರಾಮಕ್ಕೆ ಅವರು ಇದರ ಒಂದು ಶ್ರೇಯಸ್ಸನ್ನ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದರೆ ಭಾರತ ಮತ್ತೆ ಮತ್ತೆ ಹೇಳಿದೆ, ಮೊನ್ನೆ ಲೋಕಸಭೆಯಲ್ಲೂ ಕೂಡ ಈ ದೇಶದ ಗೃಹ ಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳು ಅವ್ರು ಹೇಳಿದ್ದಾರೆ, ನಾವು ಯಾವುದೇ ದೇಶದ ಒತ್ತಡಕ್ಕೆ ಮಣಿದು ನಾವು ಈ ಕದನ ವಿರಾಮವನ್ನ ಘೋಷಣೆ ಮಾಡಿಲ್ಲ. ಡಿ ಜಿ ಎಂ ಒಗಳ ಮೂಲಕ ನಡೆದಿರ್ತಕ್ಕಂತಹ ಮಾತುಕತೆಯ ಕಾರಣಕ್ಕೋಸ್ಕರ ಈ ಕದನ ವಿರಾಮ ಅದು ಆಗಿದೆ. ಆದ್ರೆ ಆಪರೇಷನ್ ಸಿಂಧೂರ ಇನ್ನೂ ನಿಂತಿಲ್ಲ. ಭಾರತದ ಮೇಲೆ ಮತ್ತೇನಾದ್ರೂ ದಾಳಿ ನಡೆದ್ರೆ ನಾವು ಮತ್ತೊಮ್ಮೆ ಇದನ್ನ ಪುನರಾರಂಭ ಮಾಡ್ತೀವಿ. ಆಪರೇಷನ್ ಸಿಂಧೂರ ಅದು ನಿಂತಿರ್ತಕ್ಕಂಥದ್ದಲ್ಲ, ಅದು ಚಾಲ್ತಿಯಲ್ಲಿದೆ. ಯಾವಾಗ ಬೇಕಾದ್ರೂ ಅದು ಮತ್ತೆ ಅದು ಚಾಲನೆಯನ್ನ ತಗೊಳ್ಬೋದು ಅನ್ನುವ ಸಂದೇಶವನ್ನ ಪಾಕಿಸ್ತಾನಕ್ಕೆ ನಮ್ಮ ದೇಶ ಕೊಟ್ಟಿದೆ. ಆಪರೇಷನ್ ಸಿಂಧೂರ ಇದರ ಒಟ್ಟು ಔಟ್ಕಮ್ ಏನು, ಒಟ್ಟು ಇದರಿಂದ ಆಗಿರ್ತಕ್ಕಂಥ ಉಪಲಬ್ಧಿ ಏನು ಅಂತ ಹೇಳಿ ಒಮ್ಮೆ ಯೋಚನೆ ಮಾಡಿದ್ರೆ ನಮಗೆ ಗೊತ್ತಾಗತ್ತೆ. ಭಾರತ ಇವತ್ತು ಇಡೀ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ, ಒಂದು ಗೌರವಯುತವಾಗಿರ್ತಕ್ಕಂಥ ಸ್ಥಾನವನ್ನ ಅದು ಪಡ್ಕೊಂಡಿದೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಅರ್ಥ ಆಗಿದೆ, ಭಾರತದ ಅಸ್ಮಿತೆ ಮೇಲೇನಾದ್ರೂ ಆಕ್ರಮಣಗಳು ನಡೆದ್ರೆ ಇಲ್ಲಿ ಅವರು ಸಹಿಸಲ್ಲ, ಅವರು ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಉತ್ತರವನ್ನ ಕೊಡ್ತಾರೆ ಅಂತಕ್ಕಂಥ ವಿಷಯವನ್ನು ಈಗ ಇಡೀ ಜಗತ್ತು ಅದು ಅರ್ಥಕೊಂಡಿದೆ. ಹಾಗೆ ಈ ಯುದ್ಧದಲ್ಲಿ ಉಪಯೋಗಿಸಿದಂತಹ ಎಲ್ಲ ವೆಪನ್ಸ್ಗಳು ಅದೆಲ್ಲವೂ ಕೂಡ ಹೆಚ್ಚು ಕಡಿಮೆ ಭಾರತದಲ್ಲೇ ತಯಾರಾಗಿರ್ತಕ್ಕಂಥದ್ದು ಅನ್ನೋದು ಮತ್ತೊಂದು ವಿಶೇಷ. ಸಾಮಾನ್ಯವಾಗಿ ನಾವು ಬೇರೆ ರಾಷ್ಟ್ರಗಳ ಮೇಲೆ ನಾವು ನಿರ್ಭರ ಆಗಿದ್ವಿ. ಅವರು ಕೊಟ್ಟಾಗ ತಗೊಳ್ಬೇಕಾಗಿತ್ತು, ಅವ್ರು ಹೇಳಿದಾಗ ಉಪಯೋಗಿಸ್ಬೇಕಾಗಿತ್ತು, ಅಥವಾ ನಾವು ಉಪಯೋಗಿಸಕ್ ಮುಂಚೆ ಅವ್ರದ್ದೊಂದು ಅನುಮತಿ ಪಡಿಬೇಕಾಗಿತ್ತು. ಆದ್ರೆ ಭಾರತ ಇದರಿಂದ ಹೊರಗಡೆ ಬಂದಿದೆ. ಆತ್ಮನಿರ್ಭರ ಭಾರತವಾಗಿ ಈಗ ಭಾರತ ಹೊರಹೊಮ್ಮಿದೆ. ತನ್ನದೇ ಇರ್ತಕ್ಕಂಥ ಶಸ್ತ್ರಾಸ್ತ್ರಗಳ ಕಾರಣಕ್ಕೋಸ್ಕರ ಅದು ಯಾವಾಗ ಬೇಕಿದ್ರೂ ಕೂಡ ತನ್ನ ವಿರೋಧಿಗಳ ಮೇಲೆ ಆಕ್ರಮಣವನ್ನ ಮಾಡ್ತಕ್ಕಂತಹ ಒಂದು ಶಕ್ತಿ, ಸ್ವತಂತ್ರವನ್ನ ಭಾರತ ಇವತ್ತು ನಿಜವಾದ ಅರ್ಥದಲ್ಲಿ ಅದು ಪಡ್ಕೊಂಡಿದೆ. ನಮ್ಮ ವಿದೇಶಾಂಗ ವ್ಯವಹಾರಗಳು ಎಷ್ಟು ಚೆನ್ನಾಗಿದೆ, ಅದರ ಸಂಬಂಧಗಳು ಬೇರೆ ದೇಶಗಳ ಜೊತೆ ಎಷ್ಟು ಸುಧಾರಿಸಿದೆ ಅಂತ ಹೇಳಿದ್ರೆ, ಆಪರೇಷನ್ ಸಿಂಧೂರ ಆದಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆ ಇದ್ದಂಥವ್ರು ಕೇವಲ ಎರಡೋ ಮೂರೋ ರಾಷ್ಟ್ರಗಳು ಬಿಟ್ರೆ ಜಗತ್ನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಭಾರತವನ್ನ ಕೊಂಡಾಡಿದ್ರು. ವಿಶೇಷವಾಗಿ ಭಾರತೀಯ ಸೇನೆಯನ್ನ ಕೊಂಡಾಡಿದ್ರು. ವಿಶೇಷವಾಗಿ ಭಾರತದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಶಸ್ತ್ರಾಸ್ತ್ರಗಳು ಹೊರಗಡೆಯಿಂದ ಬಂದಿರತಕ್ಕಂಥ ಎಲ್ಲ ಆಕ್ರಮಣಗಳನ್ನ ಅದು ತಡೆದು ನಿಲ್ಲಿಸಿ ಇದು ಮಾಡಿರ್ತಕ್ಕಂಥ ದಾಳಿ ಇದನ್ನ ಇಡೀ ಜಗತ್ತು ಕೊಂಡಾಡಿದೆ. ಭಾರತ ಮತ್ತೊಮ್ಮೆ ಜಗಜ್ಜನನಿ, ಮತ್ತೊಮ್ಮೆ ಶಕ್ತಿಶಾಲಿ ರಾಷ್ಟ್ರವಾಗಿ ಅದು ಹೊರಹೊಮ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ಕೇಳುಗರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
संकल्प बोल के हम तो निकल पड़े, हर द्वार खोल के गगन कहे विजय भव। गगन कहे विजय भव। ओ विजयी भव।